ಈ ವೃದ್ಧೆ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಪಿಂಚಣಿಗಾಗಿ ಚೆಸ್ಕಾಂ ಇಲಾಖೆ ಕಚೇರಿ ಅಲೆದಾಡುತ್ತಿದ್ದಾರೆ. ಆದರೆ ಇದುವರೆಗೂ ಈ ವೃದ್ಧೆಗೆ ಪಿಂಚಣಿ ಮಾತ್ರ ಸಿಕ್ಕಿಲ್ಲ. ಹೌದು, ಈ ವೃದ್ಧೆಯ ಹೆಸರು ಪುಟ್ಟಮಲ್ಲಮ್ಮ, ಮಳವಳ್ಳಿ ತಾಲೂಕಿನವರು. ಅಂದಾಗೆ ಪುಟ್ಟಮಲ್ಲಮ್ಮ ಪತಿ ಕೆಂಪೀರಯ್ಯ ಕೆಇಬಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಬಳಿಕ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವಯೋನಿವೃತ್ತಿ ಹೊಂದಿ ಎರಡ್ ಸಾವಿರದ ನಾಲ್ಕರಲ್ಲಿ ನಿಧನರಾಗಿದ್ದರು. ಆ ಬಳಿಕ ಪುಟ್ಟಮಲ್ಲಮ್ಮ ಪಿಂಚಣಿ ಪಡೆಯಲು ಅಗತ್ಯ ದಾಖಲೆಗಳೊಂದಿಗೆ ಅರ್ಜಿ ಸಲ್ಲಿಸಿದ್ರು. ಆದರೂ ಇದುವರೆಗೂ ಪಿಂಚಣಿ ಆದೇಶ ಮಾತ್ರ ಅವರ ಕೈ ಸೇರಿಲ್ಲ. ಇನ್ನು ಈ ಬಗ್ಗೆ ಬಿಗ್ ನ್ಯೂಸ್ ಕರ್ನಾಟಕದೊಂದಿಗೆ ಮಾತನಾಡಿರುವ ಪುಟ್ಟಮಲ್ಲಮ್ಮ, ಸರ್ಕಾರದಿಂದ ಬರುವ ಪಿಂಚಣಿ ಪಡೆಯಲು ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಚೆಸ್ಕಾಂ ಇಲಾಖೆಯ ಕಚೇರಿಯಲ್ಲಿ ಅಲೆದಾಡುತ್ತಿದ್ದೇನೆ. ನನಗೆ ಮುಂದೆ ಜೀವನ ನಡೆಸಲು ಕಷ್ಟಕರವಾಗಿದ್ದು ಕೂಡಲೇ ಪಿಂಚಣಿ ನೀಡಬೇಕು ಅಂತ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಸಮಸ್ಯೆ ಪಿಂಚಣಿದು ಒಂದು ಬೇಕು ನಮ್ಮ ಯಜಮಾನ್ರದ್ದು.
ಹ್ಞೂ. ನಿಮ್ಮ ತನ್ ನಿಮ್ಮ ಯಜಮಾನ್ರು ಕೆಲಸದಲ್ಲಿದ್ದರಾ?
ಹ್ಞೂ, ಕೆಲಸದಲ್ಲಿದ್ದರು.
ಏನು ಕೆಲಸ?
ಕೆ ಕೆ ಬಿಲಿ ಸ್ಟೋರು.
ಕೆ ಕೆ ಇ ಬಿಲಿ. ಹ್ಞೂ ಹ್ಞೂ.
ಹ್ಞೂ, ಸ್ಟೋರು. ಅದಕ್ಕೆ
ತೀರೋಗಿ ಎಷ್ಟು ವರ್ಷ ಆಯಿತು?
ಅವ್ರು ತೀರೋರ್ಸಿ ಇಪ್ಪತ್ತು ವರ್ಷ ಆಯ್ತೇನೋ ಸ್ವಾಮಿ.
ಇಪ್ಪತ್ತು.
ನಾನು ಕೇಸ್ ಹಾಕಿ ಏಳು ವರ್ಷ ನಡೀತದೆ.
ಹ್ಞೂ. ಏಳು ವರ್ಷ.
ಏಳು ವರ್ಷ ಹತ್ತು ವರ್ಷ ಆಯ್ತು ಅದು.
ಹ್ಞೂ, ಹತ್ತು ವರ್ಷ ಆಗಿದೆಯಾ?
ಹ್ಞೂ, ಏಳು ವರ್ಷ.
ಏನಕ್ಕೆ ಪೆನ್ಷನ್ಗೋಸ್ಕರಕ್ಕೆ?
ಹ್ಞೂ ಸ್ವಾಮಿ.
ಎಲ್ಲಿ ಎಲ್ಲಿಗೆ ಎಲ್ಲಿಗೆ ಹೋಗಿದ್ರಿ?
ನಾವು ಇಲ್ಲಿಗೆ ಹೋಗಿದ್ನು ಆವತ್ತು, bengaluru ಗೆ ಹೋಗಿದ್ನು ಸ್ವಾಮಿ.
ಕೋರ್ಟ್ಗೆ?
ಹ್ಞೂ, ಅದು ಆ ಕೋರ್ಟಲ್ಲಿ ಕೇಳ್ಕೊಂಡು ಗೀಳ್ಕೊಂಡು ಎಲ್ಲ ಆದ್ಮ್ಯಾಕ ಅವರು ಆಯ್ತಮ್ಮ ಅಂದ್ಬಿಟ್ಟು ಮಾಡಿದ್ರು.
ಕೋರ್ಟ್ಲಿ ಏನಂತು? ಹ್ಞೂ ಹ್ಞೂ
ತಿರ್ಗಾಕ ನಾವು ಒಂದು ಸ್ವಲ್ಪ ದಿವಸ ಆಯ್ತು, ತೀರ್ಮಾನ ಆಯ್ತಮ್ಮ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಆಮೇಲೆ bengaluru ಕರ್ಕೊಂಡೋದ್ರು.
ಹ್ಞೂ
ಅಲ್ಲಿ ಅವ್ರು ನೋಡಿದ್ನು, ಅವ್ರು ನೋಡಿದ್ರು ನಮ್ಮ, ಆಯ್ತಮ್ಮ ಅಂದರು ಅಷ್ಟೇ ಸ್ವಾಮಿ.
ಹ್ಞೂ.
ನನ್ನ ಗಂಡ ಇಲ್ಲ ಸ್ವಾಮಿ.
ಇನ್ನೂ ಕೊಟ್ಟಿಲ್ಲ? ಎಷ್ಟು ವರ್ಷ ಎಷ್ಟು ವರ್ಷ ಆಯಿತು?
ಅಷ್ಟೊತ್ತಿಗೆ ಇವಾಗ ಏನೋ ಎಂಟು ವರ್ಷ ಒಂಬತ್ತು ವರ್ಷ ಆಯ್ತು
ಕೋರ್ಟಲ್ಲಿ ಆರ್ಡ್ರ್ ಕೊಟ್ಟರು ಇನ್ನೂ ಮ ಅಧಿಕಾರಿಗಳು ಮಾಡಿಲ್ಲ.
ಮಾಡಿ ಏನೋ ಕೊಟ್ಟವ್ರೆ ಎಲ್ಲ ಸ್ವಾಮಿ ಅವರು.
ಹ್ಞೂ
ಎಂಥ ಸ್ವಾಮಿ ಗೊತ್ತಿಲ್ಲ ಸ್ವಾಮಿ, ನನಗೆ ಮಾತ್ರ ಗೊತ್ತಿಲ್ಲ ಅಷ್ಟೇ ಸ್ವಾಮಿ.
ಹ್ಞೂ ಹ್ಞೂ
ಯಾ ಅದೇ ಗೊತ್ತಿಲ್ಲ ಸ್ವಾಮಿ ನಂಗೆ. ಈ ತಾಯಿ ಹೆಂಡ್ತಿನ ಆಯಿತು, ಊರು ಬಳಪಲೆ ರಿಟೈರ್ಡ್ ಆದವರು ಗೊತ್ತಿಲ್ಲ, ಆಮೇಲೆ ಗೊತ್ತಾದ್ದು ಸ್ವಾಮಿ ನಂಗೆ.
ಹ್ಞೂ ಹ್ಞೂ. ಈಗ ನಿಂಗೆ ಪಿಂಚಣಿ ಬೇಕು.
ಸ್ವಾಮಿ, ಇನ್ನೇನು ಸಾಯಿ ಗೊತ್ತಿಲ್ಲ, ಎಪ್ಪತ್ತು ವರ್ಷ ಆಯಿತು ಈಗ ನಮ್ಗೆ.
ಹ್ಞೂ
ಏನು ಮಾಡೋದು? ಒಂದು ಎರಡು ದಿವಸ ಹೋಗುವ ತಿಂದ್ಬಿಟ್ಟು ತಾನೇ ಒಮ್ಮೆ ಹಾಕ್ಯಾರ ಅಂತ ಇಲ್ಲ ತಾಯಿ ಸ್ವಾಮಿ, ಬೇಜಾರು ಮಾಡ್ಕೊಬಿಟ್ರು ಸ್ವಾಮಿ.
ಹ್ಞೂ. ನಿಮ್ಮ ಮಕ್ಕಳಿದ್ದಾರಾ?
ಅವರೇ ಸ್ವಾಮಿ, ಗೊತ್ತಿಲ್ಲ ಸ್ವಾಮಿ, ಯಾರಿದ್ರೆ ತಾನೇ ಏನು ಸ್ವಾಮಿ.
ಹ್ಞೂ. ಯಾರೂ ನೋಡ್ತಾ ಇಲ್ಲ ನಿಮ್ಮ?
ಇಲ್ಲ ಸ್ವಾಮಿ, ನಂಗೆ ಯಾರೂ ಗೊತ್ತಿಲ್ಲ. ನಮ್ಮ ತಂದೆ ಇದ್ದರು, ನಮ್ಮ ತಾಯಿ ಇರೋ ಗಂಟ ಇದ್ವಿ, ಆಮೇಲೆ ನಮ್ಮ ತಾಯಿ ತೀರೋದ್ರು.
ಹ್ಞೂ.
ಆದರೂ ಅನಿಸ್ತು ಅಷ್ಟೇ ಸ್ವಾಮಿ.
ನಿಮ್ಮ ಹೆಸರು?
ಪುಟ್ಮಲ್ಲಮ್ಮ ಸ್ವಾಮಿ.
ಪುಟ್ಟಮಲ್ಲಮ್ಮ.
ಹ್ಞೂ, ಕೆಂಪೇರಿ.
ಸರಿ.